ಮೊದಲನೇ ದಿನ ತಮಗೆಲ್ಲ ನ್ಯೂ ಇಯರ್ ಅಂತಂತ ನೀವು ಭಾವಿಸ್ರಿ. ನಮ್ಮ ಭಾರತ ದೇಶದ ಪ್ರಕಾರ ಚೈತ್ರ ಮಾಸ, ಯುಗಾದಿ. ಅದಕ್ಕೆ ತಮ್ಮೆಲ್ಲರಿಗೂ ಶುಭಾಶಯಗಳು. ನೀವು ಇವತ್ತು ಭಾಳ ಹರ್ಷ, ಆನಂದ, ಉತ್ಸಾಹದಲ್ಲಿದ್ದೀರಿ. ಇಲ್ಲೊಬ್ಬರು ಮಹಾನ್ ಯೋಗಿಗಳಾಗಿ ಹೋಗಿದ್ದಾರೆ. ಇವ್ರ ಹೆಸರು ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರಂತ. ಅವರು ಬಾಲ್ಯದಲ್ಲಿ ಅವರು ಉತ್ತಮ MA ತತ್ವಜ್ಞಾನ, ತತ್ವಶಾಸ್ತ್ರ, ಫಿಲಾಸಫಿ ಶಿಕ್ಷಣವನ್ನು ಪಡೆದುಕೊಂಡು ಮತ್ತು ಮಾತು ಕಡಿಮೆ, ಚಿಂತನ ಮತ್ತು ವಿಚಾರ, ನಗು ಮತ್ತು ಸರಳ ಜೀವನ ಇದನ್ನು ಸಾಗಿಸಿಕೊಂಡು ಬಂದಂಥವರು. ಅವ್ರ ಜೀವನ ಹೇಗಿತ್ತು ಅಂತಂದರೆ, ಏನು 12-13 ವರ್ಷದಲ್ಲಿ 45 kg ಇದ್ದರು, 84 ವರ್ಷದವರೆಗೂ ಕೂಡ 45 kg ಇದ್ದರು, ಒಂದಿಷ್ಟು ಬದಲಾಗಲ್ಲ. ಈ ರೀತಿಯಾಗಿ ಅವರು ಊಟ ಮಿತಾಹಾರ ಮಾಡೋರು, ಊಟ ಕಡಿಮೆ. ಆದರೆ ಅವ್ರು ನಡ್ಲಿಕ್ಕೆ ಹತ್ತಿದ್ರು ಅಂದರೆ ಯಾರೂ ಅವರಿಂದ ನಡೆಯೋಕ್ಕಾಗ್ತಿದ್ದಿಲ್ಲ. ಅವರು ಪ್ರವಚನ ಹೇಳಕತ್ತಿದ್ರು ಅಂದರೆ ನಮ್ಮ ಮನಸ್ಸಿನ ಒಳಗಿಂದ ಎಲ್ಲ ಪ್ರವಚನ ಹೇಳ್ತಾರ, ನಮ್ಮ ಭಾವನೆಗಳನ್ನೇ ಅವ್ರು ಹೇಳ್ತಾರ ಅನ್ನುವಂಗೆ ಒಳಗೆ ಹೊಕ್ಕು ಹೇಳ್ತಾ ಇರೋದಕ್ಕಾಗಿ ಎಲ್ಲೆಲ್ಲಿ ಪ್ರವಚನ ಇರ್ತದೆ ಅಲ್ಲಿ 20-30 ಸಾವಿರ ಜನ ಕೂಡ್ತಿದ್ರು. ಮತ್ತು ಹೇಗೆ ಕೂಡ್ತಿದ್ರು ಅಂದರೆ ಭಾಳ ಪಿನ್ ಡ್ರಾಪ್ ಸೈಲೆಂಟ್. ಅಷ್ಟು ಜನ ಬಂದರು ಎಲ್ಲಿ ಗದ್ದಲ ಆಗಲಾರ್ದಂತೆ ಶಾಂತವಾಗಿ ಕುಳಿತುಕೊಂಡು ತಮ್ಮ ಮನಸ್ಸು, ತಮ್ಮ ವಿಚಾರ ಶಕ್ತಿಯನ್ನು ಪರಿವರ್ತಿಸಿಕೊಂಡು ಜೀವನವನ್ನು ಸುಧಾರಿಸಿಕೊಂಡಂಥವರು ಹಲವಾರು ಕುಟುಂಬಗಳು, ಹಲವಾರು ಪರಿವಾರಗಳು. ಅದಕ್ಕಾಗಿ ಅವರು ಪ್ರವಚನ ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರ ಅಷ್ಟೇ ಅಲ್ಲ, ಅನೇಕ ದೇಶಗಳಲ್ಲಿ ಕೂಡ ಅವ್ರು ಮಾಡ್ತಿದ್ರು. ಬೇರೆ ಬೇರೆ ಭಾಷೆಗಳಲ್ಲಿ ಪ್ರವಚನ ಮಾಡ್ತಿದ್ರು. ಅವರು ಬದುಕಿನಲ್ಲಿ ನಿಮ್ಗೆ ಆಶ್ಚರ್ಯ ಅನ್ನಿಸ್ತದ, ಎಂದೂ ಗುಳಿಗೆ ತಗೊಳ್ಳಲ್ಲ, ಎಂದೂ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡಿಲ್ಲ, ಡಾಕ್ಟ್ರ್ ಕಡೆ ಹೋಗ್ತಿದ್ದಿಲ್ಲ. ಕೊನೆ ಕೊನೆಗೆ ಅಷ್ಟೇ ಸ್ವಲ್ಪ ಇದಾಯಿತು. ಆದರೆ ಆ ರೀತಿಯಾಗಿ ಅವರು ಅನ್ನವೇ ಔಷಧ. 4 ಗಂಟೆಗೆ ಎದ್ದು ನಿತ್ಯ ತಪ್ಪದೇ ವಾಕಿಂಗ್ ಮಾಡೋರು ಮತ್ತು ದಿನ ನಕ್ಷತ್ರಗಳು ನೋಡೋರು, ವಾಕಿಂಗ್ ಮಾಡೋರು, ಎಲ್ಲ ಯುವಕರು ಇರಲಿ ಯಾರಿರಲಿ ಚಿಂತನದಲ್ಲಿ ತೊಡಗಿಸೋರು, ತಮ್ಮನ್ನೇ ರಾಷ್ಟ್ರಕ್ಕಾಗಿ, ಧರ್ಮಕ್ಕಾಗಿ, ಸಮಾಜಕ್ಕಾಗಿ ಸಮರ್ಪಿಸಿಕೊಂಡಂಥವ್ರು. ಅಂಥ ಒಬ್ಬ ಪುಣ್ಯಪುರುಷರು ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು. ಅವರು ಹತ್ರ ನಾವು ಹಲವಾರು ವರ್ಷಗಳ ಕಾಲ ಶಿಕ್ಷಣವನ್ನು ಪಡೆದುಕೊಂಡಿವಿ. ಅದಕ್ಕಾಗಿ ಅವರು ವೈಕುಂಠ ಏಕಾದಶಿ ಎಂದಿತ್ತು, ಮೊನ್ನೆ ಇತ್ತು ವೈಕುಂಠ ಏಕಾದಶಿ. ದಿನಗಳು ಬದಲಾಗ್ತದೆ. ವೈಕುಂಠ ಏಕಾದಶಿ ಅಂದರೆ ಭಾಳ ಪವಿತ್ರವಾದ ದಿನ. ವಿಷ್ಣು ಪರಮಾತ್ಮ ಅಂದು ತನ್ನ ವೈಕುಂಠದ ದರ್ಬಾರವನ್ನು ತೆಗೆದಿರ್ತಾನೆ, ಬೇಕಾದವರು ಬರಲಿ ಅಂತ. ಆದರೆ ಅವತ್ತು ನಾವು ಇಹಯಾತ್ರೆಯನ್ನು ಈ ಬದುಕಿನಲ್ಲಿ ಇಹಯಾತ್ರೆ ಮುಗಿಸ್ಕೊಂಡು ಪರಯಾತ್ರೆ ಮಾಡುವಂಥವ್ರು ಯಾರೋ ಎಲ್ಲೋ ಒಬ್ಬರು ಪುಣ್ಯಾತ್ಮರು, ಯೋಗಿ ಪುರುಷರು, ಭಕ್ತಿವಂತರು ಮಾತ್ರ ಹೋಗ್ಲಿಕ್ಕೆ ಸಾಧ್ಯ ಇದೆ.
ಅದಕ್ಕಾಗಿ ನಮ್ಮ ಸ್ವಾಮಿ ನಿರ್ಮಲಾನಂದರು ಕೂಡ ವೈಕುಂಠ ಏಕಾದಶಿ ದಿನನೇ 28 ವರ್ಷದಿಂದ 1997ರಲ್ಲಿ ಕೂಡ ಎಲ್ಲ ಭಕ್ತರಿಗೆ ಕರೆದು ಹೇಳಿ ಅವರು ತಮ್ಮ ಪ್ರಾಣವನ್ನು ಬಿಟ್ಟು ಹೋದರು. ಅದರಂತೆ ನಮ್ಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಕೂಡ 2 ವರ್ಷದ ಹಿಂದೆ ಅವರು ವೈಕುಂಠ ಏಕಾದಶಿ ದಿನದಂದೇ ಉತ್ತರಾಯಣ ಮಾರ್ಗದಲ್ಲಿ ತಮ್ಮ ಪ್ರಾಣವನ್ನು ಅವರು ಇಹದ ಯಾತ್ರೆಯಿಂದ ಪರಯಾತ್ರೆಗೊಳಿಸಿದರು. ಅವ್ರದ್ದು ಅಂತಿಮ ಯಾತ್ರೆಯಲ್ಲಿ ತಮಗೆ ಗೊತ್ತಿರಬೇಕು ಎಷ್ಟು ಜನ ಇದ್ದರು? 38 ಲಕ್ಷ. ಬರೀ ಒಂದೇ ದಿನದಲ್ಲಿ ಅಷ್ಟು ಜನ ಬಂದೋಗ್ಯಾರ. ಅದು ಗಿನ್ನಿಸ್ ದಾಖಲೆ. 38-40 ಲಕ್ಷ ಜನ ಒಂದೇ ದಿನದಲ್ಲಿ ಬಂದು ಅವ್ರು ದರ್ಶನ ಮಾಡಿ ಹೋದರು. ಆ ರೀತಿಯಾಗಿ ಅವರು ಕೊನೆಗಲ್ಲಿ ಇವರಲ್ಲಿ ಒಂದು ಏನು ಬರೆದಿದ್ದಾರಂದರೆ, ನಿಮಗೆಲ್ಲ ನೀವು ಕೇಳಿರ್ಬೇಕು ಯುವಕರು, ಎಲ್ಲ ಯುವಕರು ಇರೋದಕ್ಕಾಗಿ ನಾನು ಹೇಳ್ತೀನಿ, ನಮ್ಮ ದೇಹ ಬಿಟ್ಟು ಬಳಿಕ ಎಲ್ಲಿ ಇದನ್ನು ಸಮಾಧಿ ಮಾಡಬೇಡಿ, ಯಾವ ಪೂಜೆ ಪುನಸ್ಕಾರಗಳು ಮಾಡಬೇಡಿ, ಯಾವ ಶ್ರಾದ್ದ ಕ್ರಿಯೆಗಳು ಮಾಡಬೇಡಿ, ಅಗ್ನಿಗೆ ಸಂಸ್ಕಾರ ಮಾಡಿ ಅಂತ ಈ ರೀತಿಯಾಗಿ ಹೇಳಿದರು. ಅಂದರೆ ನಂದು ಅಷ್ಟು ಬದುಕಿರುವಾಗಲೂ ಸಾದಾ ಇದ್ದರು, ಹೋದಾಗಲೂ ಕೂಡ ಸಾದಾ ಜೀವನದಲ್ಲೇ ಹೋಗಬೇಕು. ಪಕ್ಷಿ ಪ್ರಾಣಿಗಳು ಯಾವ ರೀತಿಯಾಗಿ ಜೀವನ ಸಾಗಿಸ್ಕೊಂಡು ತಮ್ಮ ಯಾತ್ರೆಯನ್ನು ಮುಗಿಸಿ ಹೋಗ್ತವೆ, ಆ ರೀತಿಯಾಗಿ ಅವರು ಬದುಕಿದವರು. ಅದಕ್ಕಾಗಿ ಅವರು 3ನೇ ವರ್ಷದ್ದು ಇವತ್ತು ಹೊಸ ವರ್ಷ 2ನೇ ತಾರೀಕಿಗೆ 3ನೇ ಜಯಂತ್ಯೋತ್ಸವ, ನಮ್ಮ 3ನೇ ಇದು ನಿರ್ವಾಣೋತ್ಸವ. ಅದಕ್ಕಾಗಿ ತಾವೆಲ್ಲ ಯುವಕರಿದ್ದೀರಿ. ಅವರು ಭಾಳ ಬಿಳಿ ಬಟ್ಟೆ, ಮಿತವಾಗಿ ಊಟ, ಹೇಳಿದ್ನಲ್ಲ ತೂಕದ ಬಗ್ಗೆ ನಿಮ್ಗೆ ಹೆಂಗೆ ಇದ್ರು ಅಂತನ್ನೋದ್ರೆ, ಅಷ್ಟೇ ಮಾತು, ಯಾರ ಮನಸ್ಸಿಗೂ ನೋವಾಗ್ಲಾರ್ದಂಗೆ ಮಾತಾಡೋರು, ಮಿತ ಎಷ್ಟು ಬೇಕೋ ಅಷ್ಟೇ ಮಾತುಗಳು. ಮತ್ತು ಅವರ ಜೀವನದಲ್ಲಿ ಕುಂತಾಗು ನಿಂತಾಗು ಎಲ್ಲ ಸಮಯದಲ್ಲೂ ಗೊತ್ತಾಗಲಾರ್ದಂತೆ ವ್ಯಕ್ತಿಗಳನ್ನು ಪರಿವರ್ತನೆ ಮಾಡ್ತಿದ್ರು, ಮಾತಿನಿಂದನೇ ಪರಿವರ್ತನೆ ಮಾಡ್ತಿದ್ರು. ಆದರೆ ಅವ್ರನ್ನ ನೋಡಿದ ತಕ್ಷಣ ಎಲ್ಲರಿಗೊಂದು ಭಯ ಬರ್ತಿತ್ತು. ಯಾಕಂದ್ರೆ ಅವ್ರು ಯಾರಿಗೂ ಏನು ಅಂತಿದ್ದಿಲ್ಲ, ಯಾರಿಗೂ ಏನೋ ಬೇಯದಂತ, ಯಾಕಂದ್ರೆ ಅಂಥ ಒಂದು ಆಧ್ಯಾತ್ಮಿಕ ದಿವ್ಯ ಶಕ್ತಿಯನ್ನು ಪಡೆದುಕೊಂಡಿದ್ರು ಅವರು. ಅಂಥ ಒಂದು ದಿವ್ಯ ಶಕ್ತಿಯನ್ನು ಪಡೆದುಕೊಂಡು ಕರ್ನಾಟಕದ ತುಂಬೆಲ್ಲ ಒಂದು ಧರ್ಮ ಜಾಗೃತಿಯನ್ನು ಮಾಡಿ, ಎಲ್ಲ ಯುವ ಜಾಗೃತಿಯ ಶಕ್ತಿಯನ್ನು ಜಾಗೃತಿ ಮಾಡಿ ಹೋದಂಥ ಒಬ್ಬ ಮಹಾನ್ ಯೋಗಿಗಳು. ಅದಕ್ಕಾಗಿ ತಾವು ಮಂಡ್ಯ, ಚನ್ನಪಟ್ಟಣ, ಮೈಸೂರು, ಬನ್ನೂರು, ಅಲ್ಲಿ ಅನೇಕ ಭಾಗಗಳಿಂದ ತಾವು ಯುವಕರು ಇದ್ದೀರಿ. ಅದಕ್ಕಾಗಿ ಇಂಥವರ ಜೀವನ ನಮಗೆಲ್ಲರಿಗೂ ಯಾವಾಗಲೂ ಸ್ಫೂರ್ತಿ ಆಗ್ತದೆ, ಪ್ರೇರಣೆ ಆಗ್ತದೆ, ಆದರ್ಶ ಆಗ್ತದೆ. ಆ ವ್ಯಕ್ತಿಗಳು ಎಲ್ಲರೂ ಬರ್ತಾರೆ ಹೋಗ್ತಾರೆ, ಆದರೆ ಕೆಲವು ವ್ಯಕ್ತಿಗಳು ಮಾತ್ರ ಅಜರಾಮರಾಗಿ ಉಳಿತಾರೆ. ಯಾಕಂತಂದರೆ ಅವರಲ್ಲಿ ವಿಶೇಷ ಗುಣಗಳಿರ್ತವೆ, ವಿಶೇಷ ಕಾರ್ಯಗಳಿರ್ತವೆ, ತಮ್ಮ ಸ್ವಾರ್ಥ ಇಲ್ಲದಂತೆ ಇಡೀ ಸಮಾಜಕ್ಕಾಗಿ ತಮ್ಮನ್ನು ಸಮರ್ಪಿಸಿಕೊಂಡಿರ್ತಾರೆ. ಅದಕ್ಕಾಗಿ ಅವರು ಯಾವಾಗಲೂ ಎಷ್ಟೋ ಜನ ವ್ಯಕ್ತಿಗಳು ಬಂದು ಹೋದ್ರು. ಹೇಗೆ ಸ್ವಾಮಿ ನಿರ್ಮಲಾನಂದರ ಸ್ಥಾನದಂತ ಇಲ್ಲಿ ಬರ್ತೀವೋ, ಅವ್ರದ್ದು ಒಂದು ಪುಣ್ಯಕ್ಷೇತ್ರ ಯಾವಾಗಲೂ ಇರ್ತದೆ. ಅವರ ದಿವ್ಯ ಬದುಕು, ಅವರ ದಿವ್ಯ ಜೀವನ ನಮಗೊಂದು ಬೆಳಕಾಗ್ತದೆ, ನಮಗೊಂದು ಹೊಸ ಶಕ್ತಿಯನ್ನು ಕೊಡ್ತದೆ. ಅದಕ್ಕಾಗಿ ಈ ಜಗತ್ತಿಗೆ ಭಾಳಷ್ಟು ಜನ ಸಂತರು ಬಂದೋದರು. ಇವತ್ತು ಅವರಿಲ್ಲಂದ್ರೂ ಕೂಡ ಇವತ್ತು ಬುದ್ಧ ಆಗಲಿ, ಬಸವಣ್ಣ ಆಗಲಿ, ಶಂಕರ ಆಗಲಿ, ರಾಮಾನುಜರಾಗಲಿ ಅವರಿಲ್ಲ. ಆದರೂ ಅವ್ರನ್ನ ನಾವೆಲ್ಲ ಇವತ್ತು ಸ್ಮರಣೆ ಮಾಡ್ತೀವಿ. ಯಾಕೆಂದರೆ ಅವರು ತಮಗಾಗಿ ಬದುಕಲಿಲ್ಲ, ಸಮಾಜಕ್ಕಾಗಿ, ರಾಷ್ಟ್ರಕ್ಕಾಗಿ ಬದುಕಿದ್ರು. ನಮಗಾಗಿ ಬದುಕೋರು ಭಾಳ ದಿನ ಭಾಳ ದಿನ ಉಳಿಯಂಗಿಲ್ಲ ಹೆಸರು, ಸ್ವಲ್ಪ ದಿನ ಇರ್ತದೆ, ಮರೆಯಾಗ್ತದೆ. ಆದರೆ ಸಂತ ಮಹಾತ್ಮರು ಅವರು ಯಾವಾಗಲೂ ರಾಷ್ಟ್ರದ ಕಂಪನ್ನು, ರಾಷ್ಟ್ರದ ಸಾಂಸ್ಕೃತಿಕ ಕಂಪನ್ನು ಅರಳಿಸೋದಕ್ಕಾಗಿ, ರಾಷ್ಟ್ರದ ಜ್ಞಾನದ ಮಕರಂದವನ್ನು ನಮ್ಮ ಮತಿ ಮನಗಳಲ್ಲಿ ತುಂಬುವುದಕ್ಕಾಗಿ ತಮ್ಮನ್ನು ಸಮರ್ಪಿಸಿಕೊಂಡಂಥ ಯೋಗಿಗಳು. ಅದಕ್ಕಾಗಿ ಅವರು ವೈಕುಂಠ ಏಕಾದಶಿಯ ಪಾವನ ಪರ್ವದಲ್ಲಿ ಅವರು ಸಮಾಧಿಯನ್ನು ಪಡೆದುಕೊಂಡರು ನಿರ್ಧಾರ ನಿರ್ಣಯಗಳಿಂದ. ಅಂತ ಪೂಜ್ಯರ ಒಂದು ಮೂರನೇ ಜಯಂತ್ಯೋತ್ಸವದ ತಮಗೆಲ್ಲರಿಗೂ, ಹೊಸ ವರ್ಷದ ಮೂರನೇ ಜಯಂತ್ಯೋತ್ಸವದ ತಮಗೆಲ್ಲರಿಗೂ ಶುಭಾಶಯಗಳು. ನಿಮ್ಮ ಜೀವನವೂ ಕೂಡ ಸುಂದರವಾಗಲಿ. ಯಾವಾಗಲೂ ಹೀಗೆ ಸ್ವಲ್ಪ ಸಂತ ಮಹಾತ್ಮರ ಹತ್ರ ಹೋಗ್ಬೇಕು. ಸಣ್ಣವ್ರು ಏನಂದ್ರೆ ಯುವಕರು ನಾವು ಗುರುಗಳ ಹತ್ರ ಬೇಡ, ಸಂತರ ಹತ್ರ ಬೇಡ ಅಂತ ನೀವು ದೂರ ಉಳಿಬಾರ್ದು. ಮತ್ತು ಎಲ್ಲರೂ ಒಂದೇ ರೀತಿ ಇರ್ತಾರಂತಲ್ಲ. ನಿಮ್ಮದ್ರಲ್ಲಿ ಒಬ್ಬ ಕೆಟ್ಟನಂದ್ರೆ ಎಲ್ಲ ಯುವಕರು ಕೆಟ್ಟವ್ರಂತಲ್ಲ. ಒಬ್ಬ ಗೃಹಸ್ಥ ಸ್ವಲ್ಪ ಕೆಟ್ಟನಂದ್ರೆ ಎಲ್ಲ ಗೃಹಸ್ಥರು ಕೆಟ್ಟವ್ರಂತಲ್ಲ. ಯಾರ್ದೋ ಒಬ್ರದ್ದು ಸ್ವಾಮಿಗಳ್ದು ಏನೋ ಒಂದು ಸಣ್ಣದು ನೋಡಿ ಎಲ್ಲರೂ ಕೆಟ್ಟೋಗ್ಯಾರಂತ ತಿಳ್ಕೊಬಾರ್ದು. ದೇಶದಲ್ಲಿ ಭಾಳಷ್ಟು ಜನ ಇನ್ನೂ ಒಳ್ಳೆಯವರು ಇದ್ದಾರೆ, ಆದರ್ಶ ವ್ಯಕ್ತಿಗಳಿದ್ದಾರೆ. ಅದಕ್ಕಾಗಿ ನೀವೆಲ್ಲ ಕೂಡ ಇಂಥ ಒಂದು ಆದರ್ಶ ಜೀವನಕ್ಕೆ ಗುರುಗಳದು ಇವತ್ತಿಲ್ಲ ಅಂದರೂ ಕೂಡ ಅವ್ರ ಶಕ್ತಿ, ಅವ್ರದ್ದೊಂದು ವಿಚಾರಗಳು ಶಾಶ್ವತವಾಗಿರ್ತವೆ. ಮಾತುಗಳು ಯಾವಾಗಲೂ ಶಾಶ್ವತವಾಗಿರ್ತವೆ. ಬೈದದ್ದು ಇರ್ಬೋದು, ಇರ್ತಿದೆ, ಆದರೆ ಇದು ಒಳ್ಳೆ ಮಾತುಗಳು ಯಾವಾಗಲೂ ನಮಗೆ ನೆನಪಿಗೆ ಬರ್ತಾ ಇರ್ತವೆ. ಅದಕ್ಕಾಗಿ ಅವರ ಒಂದು ದಿವ್ಯ ಜೀವನದ ಸಂದೇಶ ಕೊಟ್ಟು ಹೋದು ಈಗ 3 ವರ್ಷ ಆಯಿತು. ಈ ಸಂದರ್ಭದಲ್ಲಿ ತಾವು ಹೊಸ ವರ್ಷ ಅಂತ ತಿಳ್ಕೊಂಡು ಇಲ್ಲಿ ಬಂದಿರಿ. ಹೊಸ ವರ್ಷ ಅಂದ್ರೆ ಏನಪ್ಪ, 2026 ದಿನ, 360 ದಿನಗಳು ನಮಗೆ ಏನು ತರಲಿ? ಶುಭವನ್ನು ತರಲಿ, ಮಂಗಲವನ್ನುಂಟು ಮಾಡಲಿ, ಯಶಸ್ವಿಯನ್ನುಂಟು ಮಾಡಲಿ, ಶಕ್ತಿಯನ್ನು ಕೊಡಲಿ. ಆದರೆ ಇನ್ನೊಂದು ನಾವು ವಿಚಾರ ಮಾಡಬೇಕು, ಏನೇ ಬಂದರೂ ನಾವು ಎದುರಿಸುವಂಥ ಕಷ್ಟದಲ್ಲಿ ಎದುರಿಸುವಂಥ ಧೈರ್ಯನೂ ಕೊಡು, ತಾಳ್ಮೆನೂ ಕೊಡು, ಸಂಯಮನೂ ಕೊಡು. ಭಗವಂತಗೆ ಏನು ಬೇಡಬೇಕು? ಧೈರ್ಯ ಕೊಡು, ಸಂಯಮನೂ ಕೊಡು, ಸಹನೆ ಕೊಡು.
ಕಷ್ಟಗಳನ್ನು ಅಕಸ್ಮಾತ್ ಅವು ಬರ್ತಿವೆ, ಬ್ಯಾಡಂದ್ರೂ ಬರ್ತೀವಿ. ಯಾರಾದರೂ ಬಯಸ್ತೀವಿ ನಾವು? ನಮಗೆ ಕಷ್ಟ ಬರಲಿ, ಅನಾರೋಗ್ಯ ಬರಲಿ ಅಂತ ಬಯಸಲ್ಲ, ಬರ್ತಿವೆ. ಅದನ್ನು ಎದುರಿಸುವಂಥ ಒಂದು <coughs> ದಿವ್ಯ ಶಕ್ತಿಯನ್ನು ಪಡೆದುಕೊಳ್ಳುವಂಥ ಶಕ್ತಿ ನಮ್ಮ ಶರೀರದಲ್ಲೂ ಇದೆ, ಸಂತ ಮಹಾತ್ಮರ ಮಾತುಗಳಲ್ಲಿದೆ, ನಮ್ಮ ಧ್ಯಾನ ಯೋಗಗಳಲ್ಲಿದೆ. ಅವುಗಳಿಂದ ನಮ್ಮ ಊರ್ಜಾ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋಣ ಅಂತ ಹೇಳಿ ಇವತ್ತು ಆ ಗುರುಗಳಿಗೆ ನಮನಗಳನ್ನು ಸಲ್ಲಿಸೋಣ ಅಂತ ಹೇಳಿ ಎಲ್ಲ ಯುವಕರಿಗೂ ತಮಗೆಲ್ಲರಿಗೂ ವಂದಿಸಿ, ಹೊಸ ವರ್ಷ ತಮಗೆ ಹರ್ಷದಾಯಕವಾಗಲಿ, ಸಂತಸವಾಗಲಿ. ನೀವು ಹೀಗೆ ಮೇಲಿಂದ ಮೇಲೆ ಬರ್ತಾ ಇರ್ರಿ. ನಿಮ್ಮ ಹೆಸರುಗಳು ಎಷ್ಟು ಸುಂದರವಾಗಿದ್ದಾವೆಲ್ಲರೂ. ಮತ್ತು ಒಳ್ಳೆ ಒಳ್ಳೆ ಪ್ರಶ್ನೆಗಳು ಕೇಳಿದ್ರಿ. ಯೋಗದ ಬಗ್ಗೆ ಇದುವರೆಗೆ ದರ್ಶನ ಭಾಳ ಚೆನ್ನಾಗಿ ಹೇಳಿದರು. ಅವರು ಯೋಗ ಯೂನಿವರ್ಸಿಟಿಯಲ್ಲಿ ಮಾಸ್ಟರಾಗಿ ದೇಶ ವಿದೇಶಗಳಲ್ಲಿ ಗೋಲ್ಡನ್ ಇದು ತಗೊಂಡಿದ್ದಾರೆ. ಅದಕ್ಕೆ ಅವರಿಗೂ ತಮಗೆಲ್ಲರಿಗೂ ವಂದಿಸಿ ಇಂದಿಗೆ ಈ ಕಾರ್ಯಕ್ರಮ ಇಷ್ಟೇ. ಮಂಗಲ ಮಾಡೋಣ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಸರ್ವಶ್ರೀ ಗುರುಭ್ಯೋ ನಮಃ. ಕೈ ಮೇಲೆ ಮಾಡ್ರಿ ಹಂಗೆ. ಈಗ ನಾವೇನು ಅನ್ನೋದು ಅವ್ರಿಗೆ ಇಲ್ಲಿಂದನೇ. ಓಂ ಶ್ರೀ ಗುರು ಸಿದ್ದೇಶ್ವರಾಯ ನಮಃ. ಓಂ ಶ್ರೀ ಗುರು ಸಿದ್ಧಪ್ರಭುವೇ ನಮಃ. ಓಂ ಶ್ರೀ ಗುರು ಸಿದ್ಧ ಜ್ಞಾನ ಪ್ರಭುವೇ ನಮಃ.
ಓಂ ಶ್ರೀ ಸಿದ್ಧಗುರು ಜ್ಞಾನಪ್ರಭುವೇ ನಮಃ.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
ಮತ್ತೇನು ಪ್ರಶ್ನೆ?